ಬಾಲ್ಯ ವಿವಾಹ ತಡೆಗೆ ಅರಿವು ಅಗತ್ಯ: ಸಾಗರ ಘಾಟಗೆ. ಹಳ್ಳಿಗಳಲ್ಲಿ ಇನ್ನೂ ಗೌಪ್ಯವಾಗಿ ಬಾಲ್ಯ ವಿವಾಹಗಳು ನಡೀತಾ ಇವೆ. ಇದರಿಂದ ಮಕ್ಕಳ ಮಾನಸಿಕ, ದೈಹಿಕ, ಶೈಕ್ಷಣಿಕ ಹಾಗೂ ಸಾಮಾಜಿಕ ಬೆಳವಣಿಗೆಗಳ ಮೇಲೆ ಗಂಭೀರ ದುಷ್ಪರಿಣಾಮ ಬೀರ್ತಾ ಇದೆ. ಇದೊಂದು ಸಮಾಜಕ್ಕೆ ಮಾರಕವಾದ ಪದ್ಧತಿಯಾಗಿದೆ ಅಂತ ಸ್ನೇಹ ಐಎಲ್ಪಿ ಸಂಯೋಜಕ ಸಾಗರ್ ಘಾಟ್ಗೆ ಅವರು ತಿಳಿಸಿದರು. ದೇವರಹಿಪ್ಪರಗಿ ತಾಲೂಕಿನ ಇಂಗಳಿಗಿಯ ಹನುಮಾನ್ ದೇವಸ್ಥಾನದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ಜಿಲ್ಲಾ ಮಹಿಳಾ ಸಬಲೀಕರಣ ಘಟಕ, ಮಿಷನ್ ಶಕ್ತಿ ಯೋಜನೆ ಹಾಗೂ ಸ್ನೇಹ ಐಎಲ್ಪಿ ಸಹಯೋಗದಲ್ಲಿ ನಡೆದ ಸುರಕ್ಷತೆ, ಭದ್ರತೆ ಮತ್ತು ಸಬಲೀಕರಣಕ್ಕಾಗಿ ಅರಿವು ಮೂಡಿಸುವ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಬಾಲ್ಯ ವಿವಾಹ ಪದ್ಧತಿ ಹೋಗಲಾಡಿಸಲು ಹಳ್ಳಿಯ ಜನರಿಗೆ ಅರಿವು ಅಗತ್ಯವಾಗಿದೆ. ಇಂತಹ ಪ್ರಕರಣಗಳು ಕಂಡುಬಂದರೆ ಮಕ್ಕಳ ಸಹಾಯವಾಣಿ 1098, 112ಗೆ ಕರೆ ಮಾಡಿ ದೂರನ್ನ ನೀಡಲು ತಿಳಿಸಿದರು. ಇಷ್ಟು ಬೇಗ ಮದುವೆ ಯಾಕವ್ವ ಎನ್ನುವ ಗೀತೆಯನ್ನು ಹಾಡಿ ಅರಿವು ಮೂಡಿಸಿದರು. ಮಹಿಳಾ ಸಬಲೀಕರಣ ಘಟಕದ ಅಧ್ಯಕ್ಷೆ ಯಶೋಧಾ ಜೋಶಿ ಅವರು ಕೂಡ ಮಾತನಾಡಿದರು. ಬಾಲ್ಯ ವಿವಾಹದಿಂದ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗುವುದರ ಜೊತೆಗೆ ಬಾಲ ಗರ್ಭಿಣಿ, ಬಾಲ ಬಾಣಂತಿಯರ ಪ್ರಕರಣಗಳು ಹೆಚ್ಚಾಗ್ತಾ ಇವೆ. ಇದರಿಂದ ಮಕ್ಕಳ ಬಾಲ್ಯತನದಿಂದ ವಂಚಿತರಾಗಿ ಬೇಗ ಸಾವಿಗೀಡಾಗ್ತಾ ಇದ್ದಾರೆ. ಮಹಿಳೆಯರಿಗಿರುವ ವಿವಿಧ ಸೌಲಭ್ಯಗಳ ಸದುಪಯೋಗ ಪಡಿಸಿಕೊಳ್ಳಿ ಅಂತ ಹೇಳಿದರು. ಅಂಗನವಾಡಿ ಮೇಲ್ವಿಚಾರಕಿ ನೀಲಮ್ಮ ಸಂಗಮ ಅವರು ಮಾತನಾಡಿದರು. ಅಂಗನವಾಡಿಯಲ್ಲಿ ಹೆಣ್ಣು ಮಕ್ಕಳಿಗಿರುವ ವಿವಿಧ ಸೌಲಭ್ಯಗಳ ಬಗ್ಗೆ ತಿಳಿಸಿದರು. ಸಂದರ್ಭದಲ್ಲಿ ಊರಿನ ಹಿರಿಯರು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಧಿಕಾರಿಗಳು, ಅಂಗನವಾಡಿ ಕಾರ್ಯಕರ್ತೆಯರು, ಮಹಿಳೆಯರು, ಮಕ್ಕಳ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ವರದಿ ಬಂದೇನವಾಜ್ ಕೋಳಾಳ, ತಾಳಿಕೋಟೆ.